ನೀವು ಮನೆಯಲ್ಲಿ ಮಾಡ್ತೀರಾ, ಅದಕ್ಕೂ ಇದಕ್ಕೂ ಏನಾದ್ರು ಡಿಫ್ರೆನ್ಸ್ ಅನ್ಸುತ್ತಾ?
ಮನೇಲಿ ಮಾಡೋದ್ಕಿಂತ ಚೆನ್ನಾಗಿರುತ್ತೆ.
ಓ ಸೂಪರ್. <laughs> ಓಕೆ ಓಕೆ, ಹಾಂ,
ದಾವಣಗೆರೆ ಸರ್ ನಮ್ಮ ಪ್ರಾಪರು. ಹೋಗ್ತಾ ಆಂಧ್ರ ಹಿರಿಯೂರಿಂದ ಹೋಗ್ತಾನೆ JCR ಸರ್ಕಲ್ಲಿಗೆ ಬಂದು ಇಡ್ಲಿ ತಿನ್ಬೇಕಂತ ಬಂದೀವಿ ಸರ್ ನಾವು.
ಓಹೋ, ಓಕೆ ಓಕೆ, ಅಷ್ಟು ಫೇಮಸ್ಸಾ ಇದು? Okay okay. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತು ಚಿತ್ರದುರ್ಗದ JCR main road ಅಂದರೆ VP extension ಅಂತ ಒಂದು ಏರಿಯಾ ಇದೆ. ಅಲ್ಲಿ ಕಾಂತಿ ಗ್ಯಾಸ್ ಏಜೆನ್ಸೀಸ್ ಅಂದರೆ HP gas agency ಇದೆ. ಅದರ ಆಫೀಸ್ ಪಕ್ಕದಲ್ಲಿ ಒಂದು ಪುಟ್ಟದಾಗಿ ಹೋಟೆಲ್ ಇದೆ. ಅದರ ಕಥೆಯನ್ನು ಹೇಳಕ್ಕೆ ಬಂದಿದ್ದೀನಿ. ITI ಮುಗಿಸಿ ಎಲ್ಲಾದರೂ ಕೆಲಸಕ್ಕೆ ಸೇರಬೇಕು ಅಂತ ಕನಸು ಕಟ್ಕೊಂಡಿದ್ದಂಥ ಒಬ್ಬ ಹುಡುಗ ಏನೋ ಕಾರಣಾಂತರದಿಂದ ಅವ್ರ ಮನೆಯವರೇ ಮಾಡ್ತಾ ಇದ್ದಂಥ ಒಂದು ಹೋಟೆಲ್ ಕೆಲಸವನ್ನು ಅಥವಾ ಒಂದು ಹೋಟೆಲ್ನ ತೆಗಿಬೇಕು ಅಂತ ಕನಸು ಕಾಣ್ತಾರೆ. ಆದರೆ ಅವ್ರಿಗೆ ಆ ಕೆಲಸ ಗೊತ್ತಿರಲ್ಲ. ನಂತರ ಅವ್ರ ಮಾವ ಅವ್ರು ನಡೆಸ್ತಾ ಇದ್ದಂಥ ಒಂದು ಪುಟ್ಟ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಹತ್ತಾರು ವರ್ಷ ಅಲ್ಲಿ ಕೆಲಸ ಮಾಡಿ ನಂತರ ಪುಟ್ಟದಾಗಿ ಒಂದು ಹೋಟೆಲ್ನ ತೆಗಿತಾರೆ, ಅನ್ನಪೂರ್ಣೇಶ್ವರಿ ಇಡ್ಲಿ ಕಾರ್ನರ್ ಅಂತ. ಬನ್ನಿ, ಇವತ್ತು ಆ ಹೋಟೆಲ್ ಎಲ್ಲಿ ನಡೀತಿದೆ, ಹೇಗಿದೆ ಅಂತ ತೋರಿಸ್ತೀನಿ ಆತ್ಮೀಯರೇ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಬನ್ನಿ, ಅಲ್ಲಿ ಇಡ್ಲಿ ತಿಂತ ಅವ್ರ ಕಥೆಯನ್ನ ಕೇಳ್ಕೊಂಬರೋಣ ಸ್ನೇಹಿತರೆ. ಗರಿಗರಿಯಾದ ವಡೆ. ಮಿರ್ಚಿಗ ಸರ್ ಇದು? ಮೇಡಮ್ ನಮಸ್ಕಾರ.
ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ದೀಪ ಅಂತ.
ದೀಪಾ ಅವರು. ಯಾವ ಊರು ತಮ್ಮದು?
ಇದೆ ಚಿತ್ರದುರ್ಗ.
ಚಿತ್ರದುರ್ಗ. ಓಕೆ. ಹೇಗಿದೆ ಮೇಡಮ್ ಇಡ್ಲಿ ಇಲ್ಲಿ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ. ನೀವು ಮನೆಯಲ್ಲಿ ಮಾಡ್ತೀರಾ, ಅದಕ್ಕೂ ಇದಕ್ಕೂ ಏನಾದ್ರು ಡಿಫ್ರೆನ್ಸ್ ಅನ್ಸುತ್ತಾ?
ಮನೇಲಿ ಮಾಡೋದ್ಕಿಂತ ಚೆನ್ನಾಗಿರುತ್ತೆ.
ಓ ಸೂಪರ್. <laughs> ಓಕೆ. ಸೊ ದಿನ ನೀವೇನು ವರ್ಕ್ ಮಾಡ್ತೀರಾ?
ಹಾಂ, ನಾವಿದೆ flower merchant.
Okay. So duty ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಇಲ್ಲೊಂದು ಇಡ್ಲಿ ತಿಂದು ಹೋಗ್ತೀರಿ.
ಹಾಂ,
ಓಕೆ ಓಕೆ. ಸೊ ಬೆಳಗ್ಗೆ ಟಿಫನ್ ಇರುತ್ತಾ ಇಲ್ಲೇ?
ಟಿಫನ್ ಇದೆ ಸಂಜೆ ಟೈಮ್.
ಸಂಜೆ ಮಾತ್ರ. ಓಕೆ. ಹೇಗಿದೆ ಮೇಡಮ್ ಪ್ರೈಸ್ ಎಲ್ಲ ಇಲ್ಲಿ?
ಇಲ್ಲ, ತಗೋಬೋದು, ಚೆನ್ನಾಗಿರುತ್ತೆ.
ಚಲೋ ಐತ್ರಿ. Okay okay
ಕಡಿಮೆ ರೇಟ್ ಏನಿಲ್ಲ, ಟೇಸ್ಟ್ ಇರುತ್ತೆ, ಬಿಸಿ ಇರುತ್ತೆ, ಚೆನ್ನಾಗಿ
ಓಕೆ. ಹಾಂ, ಹ್ಞೂ ಹ್ಞೂ. ಸೊ ಬಿಸಿ ಇಡ್ಲಿ, ಕಡಿಮೆ ರೇಟು, ಒಳ್ಳೆ ಕ್ವಾಲಿಟಿ.
ಚೆನ್ನಾಗಿ.
ಓಕೆ, ಸೊ ನೀವು ಫ್ಯಾಮಿಲಿಯವರೆಲ್ಲ ಬರ್ತೀರಾ ಅನ್ಕೋತೀನಿ.
ಹಾಂ, ಬರ್ತೀವಿ ಸರ್.
ಓಕೆ.
ಮತ್ತು ತುಂಬ ಕ್ಲೀನಾಗಿರುತ್ತೆ, ಕ್ಲಿಯರಾಗಿರುತ್ತೆ.
ಹಾಂ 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 ಓಕೆ. ಸೊ ನಿಮ್ಮ ಅಕ್ಕಪಕ್ಕದ ಮನೆಯವರು, ಫ್ರೆಂಡ್ಸ್ ಯಾರೇ ಕೇಳಿದ್ರು ಈ ಹೋಟೆಲ್ ಹೇಳ್ತೀರಾ?
ಹಾಂ, ಹೇಳ್ತೀವಿ.
Okay, thanks madam.
ಹಾಂ, ಇಡ್ಲಿ ತಿನ್ಬೇಕಂತಲೇ ಅಲ್ಲಿಂದ ಹುಡುಕೊಂಬಂದಿದ್ದೀವಿ ನಾವು. ಅಲ್ಲಿ ಗಾಂಧಿ ಸರ್ಕಲಲ್ಲಿ ಇರೋದು.
ಹಾಂ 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 ಎಷ್ಟು ದೂರ ಆಗುತ್ತೆ ಅಲ್ಲಿಂದ ಇಲ್ಲಿಗೆ?
ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್, 1 ಕಿಲೋಮೀಟ್ರ್ ಆಗುತ್ತೆ. ಮೇನ್ ಸರ್ಕಲ್ ಇದೆಯಲ್ಲ, ಅಲ್ಲಿಂದ ಬಂದಿರೋದು.
ಓಕೆ, ಹೌದು. ಓ, ಅಲ್ಲಿಂದ ಇಷ್ಟು ದೂರ ಬರೀ ಇಡ್ಲಿ ತಿನ್ನೋಕೆ ಬಂದಿದ್ದೀರಾ?
ಹಾಂ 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 ಹೌದು.
ಓ, ಸೂಪರ್ ಹಂಗಿದ್ರೆ. Okay, thank you madam. Sir ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ತಮ್ಮ ಹೆಸರು?
ಸರ್, ನಮ್ಮ ಹೆಸರು ವಿನಾಯಕ ಅಂತ.
ವಿನಾಯಕ್.
ಹಾಂ ಸರ್.
ಓಕೆ, ತಮ್ಮದು ಯಾವ ಊರು ಸರ್ ಆ್ಯಕ್ಚುಲಿ?
ಸರ್, ಆ್ಯಕ್ಚುಲಿ ಬಂದ್ಬಿಟ್ಟು ನಮ್ಮ ದಾವಣಗೆರೆ.
ಹಾಂ ಹಾಂ
ಇಲ್ಲೇ ಇವಾಗ ಸದ್ಯಕ್ಕೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲೇ ಇದ್ದೀವಿ. ಇದು ಆ್ಯಕ್ಚುಲಿ 4 ತಿಂಗಳಾಯಿತು ಓಪನ್ ಆಗಿ.
ಓಕೆ
ನಮ್ದು ಇನ್ನೊಂದು ಬ್ರಾಂಚ್ ಬಂದ್ಬಿಟ್ಟು ಲಕ್ಷ್ಮೀ ಬಜಾರಲ್ಲಿ ಶ್ರೀ ಬಸವೇಶ್ವರ ಟಿಫನ್ಸ್ ಅಂತ ಇದೆ.
ಓಕೆ.
ಅಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿದ್ದು ನಮ್ಮದು.
ಹ್ಞೂ
ಅದು ನಮ್ಮ ಮಾವರು ನಡೆಸ್ತಾರೆ, ಇಲ್ಲಿ ನಾನು ನಡೆಸ್ತೀನಿ ಸರ್.
ಓಕೆ ಓಕೆ.
ಅವ್ರ ಹೆಸರು ಮಹೇಶ್ ಅಂತ. ಓಕೆ ಸರ್.
ತಾವು ಏನು ಓದಿದ್ದೀರಾ ಸರ್ ಆ್ಯಕ್ಚುಲಿ?
ನಾವು ಆ್ಯಕ್ಚುಲಿ ITI ಮಾಡಿರೋದು ಸರ್.
ITI.
ಹೌದು ಸರ್. ಬಟ್
ಸೊ ಯಾಕೆ ನಿಮಗೆ ಮುಂದೆ ಜಾಬ್ಗೆ ಹೋಗಬೇಕು ಅಂತ ಅನ್ನಿಸ್ಲಿಲ್ವಾ?
ಸರ್, ಜಾಬ್ ಹೋಗೋಕ್ಕೆ ಯಾಕೆ ಇಲ್ಲ ಅಂತಂದರೆ ನಾವು ಮುಂಚೆ ಇದ್ದಾನೂ ಬಂದಿರೋದು ಇದರಲ್ಲೇ ಸರ್. ಹಾಂ, ಹೋಟೆಲ್ ಬಿಸ್ನೆಸ್ಸಿಂದನೇ ಬಂದಿರೋದು.
ಓಹೋ, ಹೋಟೆಲ್ ಬಿಸ್ನೆಸ್ಸಾ? ಓಕೆ.
ನಮ್ಮ ಅಣ್ಣರ ಕಾಲದಿಂದ, ಆಮೇಲೆ ನಮ್ಮ ಮಾವರ ಕಾಲದಿಂದನೂ ಹೋಟೆಲ್ ಬಿಸ್ನೆಸ್ಸೇ ಬಂದಿರೋದು ಸರ್.
ಅಂದರೆ ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ತಮಗೆ?
ನನಗೆ ಸುಮಾರು ಒಂದು 15 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಹೋಟ್ಲು ಡಿಪಾರ್ಟ್ಮೆಂಟಲ್ಲಿ.
ಓಹೋ, Okay okay.
Okay sir.
So ಅಂದರೆ ಫುಲ್ಲು ಕೆಳಮಟ್ಟದಿಂದ ಕೆಲಸ ಕಲ್ತ್ಕೊಂಡು ಬಂದಿದ್ದೀರಾ?
ಹೌದು ಸರ್, ಹೌದು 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 ಸರ್, ಹೌದು ಹೌದು. ಒಂದು ಪ್ಲೇಟ್ ತೊಳೆಯೋದ್ರಿಂದ ಹಿಡ್ದು, ಒಂದು ತರಕಾರಿ ಹೆಚ್ಚೋದ್ರಿಂದ ಹಿಡ್ದು ಎಲ್ಲ ಥರದ ಎಲ್ಲದು ನೋಡಿ ನಾವೇ ಕುಕ್ ಮಾಡ್ತೀವಿ ಸರ್.
ಓಕೆ. ಹಾಂ,
ಈಗ ಭಟ್ರು ಇದ್ರೂ ಬಿಟ್ಟರು ನಾವೇ ಕುಕ್ ಮಾಡಿ ನಾವೇ ಪ್ರಿಪ್ರೇಷನ್ ಮಾಡ್ತೀವಿ.
ಓಕೆ ಓಕೆ. ಸೊ ನಿಮ್ಮ ಕೈ ರುಚಿನೇ ಇಲ್ಲಿ ಕಸ್ಟಮರ್ಸ್ ಎಲ್ಲ ತಿನ್ನೋದು.
ಹೌದು ಸರ್, ಹೌದು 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 ಹೌದು.
ಓಕೆ. ನೀವು ಎಷ್ಟು ಜನ ಮಕ್ಕಳು ಸರ್ ನಿಮ್ಮ ತಂದೆ ತಾಯಿಯವರಿಗೆ?
ಸರ್, ನಾವು ಮೂವರು ಸರ್, ಮೂರು ಜನ.
3 ಜನ. ಸೊ ಅಣ್ಣ ಏನು ಮಾಡ್ತಾರೆ?
ಅಣ್ಣ ಅವರು ಮೆಕ್ಯಾನಿಕ್ ಸರ್ ಅವರು ಅಲ್ಲೇ ದಾವಣಗೆರೆಯಲ್ಲೇ ಸೆಟ್ಲ್ ಆಗಿದ್ದಾರೆ.
ಓಕೆ ಓಕೆ. ಇನ್ನು ಓ, ನೀವು ಕೊನೆಯವರು.
ಅಕ್ಕ ಬಂದ್ಬಿಟ್ಟು ಇಲ್ಲೇ ಇದ್ದಾರೆ. ಹಾಂ, ನಾವೇ ಕೊನೆಯವರು.
Okay okay, fine sir. So ನೀವೇ ಉದ್ದೇಶಪೂರ್ವಕವಾಗಿ ಹೋಟೆಲ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದು,
ಹೌದು ಸರ್, ನಾನು ಭಾಳ ದಿನದಿಂದ ಹೋಟೆಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ಇದೇ ನಿಮ್ಮ ಕನಸಾಗಿತ್ತು.
ಅದು ಕನಸು, ನನ್ನ ಕನಸ್ಕಿನ್ನ ನಮ್ಮ ಮಾವರ ಕನಸು ಭಾಳ ಇತ್ತು, ಅವ್ರಿಗೆ ಒಂದು ಏನೋ ಸರ್ ಲೈಫ್ ಸೆಟ್ಲ್ ಮಾಡಿಕೊಡ್ಬೇಕಂತ.
ಓಕೆ ಓಕೆ ಓಕೆ.
ಹಾಂ ಸರ್, ಅವ್ರದ್ದು ಲಕ್ಷ್ಮೀ ಬಜಾರು, VG textile opposite, Shri Basaveshwara tiffins ಅಂತ, ಬಸವೇಶ್ವರ ಟಿಫನ್ಸ್ ಅಂಡ್ ಕಾಂಡಿಮೆಂಟ್ಸ್ ಅಂತ.
ಅವ್ರದ್ದು ಎಲ್ಲಿದೆ ಹೋಟೆಲು? ಹಾಂ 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 ಹಾಂ. ಓಕೆ ಓಕೆ.
ಹಾಂ, ಅಲ್ಲೇ ಇದೆ ಸರ್.
ಸೊ ನೀವು ಅಲ್ಲೇ ಕಲ್ತಿದ್ದ ಕೆಲಸ ಎಲ್ಲ?
ಹೌದು ಸರ್, ಹೌದು ಹೌದು, ಎಲ್ಲ ಅವ್ರ ಕೈ ಕೆಳಗೆಲ್ಲ ಕಲ್ತಿದ್ದು.
ಹಾಂ, ಓಕೆ. ಚಟ್ನಿ ತಿರುಗಿಸಿ ಸರ್. ಇದು ಚಿತ್ರಾನ್ನ, ಮಂಡಕ್ಕಿ ಸೂಸ್ಲ ಏನಂತಾರೆ ಸರ್ ನೀವು ಇದಕ್ಕೆ?
ಮಂಡಕ್ಕಿ ಮಂಡಕ್ಕಿ ಒಗ್ಗರಣೆ ಅಂತೀವಿ ನಾವು ಇದು.
ಓಕೆ.
ಓ, ಬಟ್ಟೆ ಹಾಕಿ ಮಾಡ್ತೀರಾ ಸರ್ ನೀವು?
ಹಾಂ, ಬಟ್ಟೆ ಹಾಕಿ ಮಾಡೋದು
Very nice, very nice. Sir ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಏನು ಸರ್ ತಮ್ಮ ಹೆಸರು?
ನಾಗರಾಜ್ ಅಂತೇಳಿ.
ನಾಗರಾಜ್ ಅವರು. ಏನು ಮಾಡ್ತೀರಾ ಸರ್ ತಾವು?
ನಾವು ಡ್ರೈವರು.
ಡ್ರೈವರು. ಆ್ಯಕ್ಚುಲಿ ಎಲ್ಲರಿಗಿಂತನೂ ನಿಮಗೆ ಭಾಳ ಚೆನ್ನಾಗಿ ಗೊತ್ತಿರುತ್ತಲ್ಲ ಟಿಫನ್ನು, ಊಟ, ತಿಂಡಿ ಎಲ್ಲಿ ಚೆನ್ನಾಗಿರುತ್ತೆ ಅಂತ.
ಚೆನ್ನಾಗಿದೆ ಸರ್. ನಾವು ದಾವಣಗೆರೆ ಅಲ್ಲಿ ಇಲ್ಲಿ ಬಂದು ಹುಡ್ಕೊಂಡು ಇಡ್ತೀನಿ.
ಅಲ್ಲ, JCR ಅಂದರೆ ತಟ್ಟೆ ಇಡ್ಲಿ ಸರ್.
ಹಾಂ ಹಾಂ ಹಾಂ.
ನಾವು ತಟ್ಟೆ ಇಡ್ಲಿ ಹಿರಿಯೂರಿಂದ ನಾವೆಲ್ಲೂ ಊಟ ಮಾಡಿಲ್ಲ, ಇಡ್ಲಿ ತಿನ್ನೋಕ್ಕೋಸ್ಕರ ಇಲ್ಲಿ ಬರ್ತೀವಿ.
ಓ, ಇಡ್ಲಿ ತಿನ್ನೋಕ್ಕೆ ಅಂತಲೇ ಹಿರಿಯೂರಿಂದ ಬಂದಿದ್ದೀರಾ?
ಹಾಂ, ಇದು ದಾವಣಗೆರೆ ಸರ್ ನಮ್ಮ ಪ್ರಾಪರು. ಹೋಗ್ತಾ ಆಂಧ್ರ ಹಿರಿಯೂರಿಂದ ಹೋಗ್ತಾನೆ JCR ಸರ್ಕಲ್ಲಿಗೆ ಬಂದು ಇಡ್ಲಿ ತಿನ್ಬೇಕಂತ ಬಂದೀವಿ ಸರ್ ನಾವು.
ಓಕೆ. ಹಾಂ. ಓಹೋ, ಓಕೆ ಓಕೆ. ಅಷ್ಟು ಫೇಮಸ್ಸಾ ಇದು? ಓಕೆ ಓಕೆ. ಏನು ವಿಶೇಷ ಅಂತ ಸರ್ ಇಲ್ಲಿ ನಿಮಗೆ?
ಇಲ್ಲ ಸರ್, ನಾವು ಬೇರೆ ಕಡೆ ನೋಡಿ ತಟ್ಟೆ ಇಡ್ಲಿ ಈ ಟೇಸ್ಟ್ ಎಲ್ಲೂ ಸಿಗಲ್ಲ ಸರ್.
ಹಾಂ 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 ಹಾಂ.
ಅದು ಚೆನ್ನಾಗಿದೆ.
ಓಕೆ. ಸೊ ಪ್ರೈಸ್ ಹೇಗೆ ಅನ್ಸುತ್ತೆ ಸರ್ ನಿಮಗೆ ಇಲ್ಲಿ?
ಪ್ರೈಸ್ ಏನು ಅಂತ ಏನಿಲ್ಲ, ನಾರ್ಮಲ್ ಆಗಿ
ಓಕೆ, ನಾರ್ಮಲ್ ಪ್ರೈಸು. ಓಕೆ. ಆಮೇಲೆ ಕ್ಲೀನಾಗೂ ಇದೆ, ಹೈಜಿನಿಕ್ ಆಗಿದೆ.
ಸರ್. ನೀಟ್ನೆಸ್ ಇದೆ ಸರ್, ನೀಟ್ನೆಸ್ ಇದೆ, ಚೆನ್ನಾಗೂ ಇದೆ.
ಓಕೆ ಓಕೆ. ಸೊ ನಿಮ್ಮ ಫ್ರೆಂಡ್ಸು ಬೇರೆ ಯಾರೇ ಕೇಳಿದ್ರು ಈ ಹೋಟೆಲ್ ಹೇಳ್ತೀರಾ?
ಹೇಳಿದೆ ನಾವು ದುರ್ಗದಲ್ಲಿ ಹೋಗ್ರಿ, ಚೆನ್ನಾಗಿ JCR ಸರ್ಕಲ್ಗೆ ಹೋಗ್ರಿ, ತಟ್ಟೆ ಇಡ್ಲಿ ಸಿಗುತ್ತೆ, ಚೆನ್ನಾಗಿರುತ್ತೆ ಸಂಜೆ ಹೊತ್ತು ಅದು ಸ್ಪೆಷಲಿ ಸರ್.
ಹ್ಞೂ. ಓಕೆ. ಹಾಂ ಹಾಂ ಹಾಂ. ಏನು ಸರ್ಕಲ್ ಅನ್ಸುತ್ತೆ ಸರ್ ಇದಕ್ಕೆ? ಯಾವ ಸರ್ಕಲ್ ಅಂತ?
JCR circle ಅಂತ.
JCR circle. Okay okay. So JCR ಸರ್ಕಲ್ಗೆ ಬಂದರೆ ಕಾರ್ನರಲ್ಲೇ ಇದೆ hotel.
ಹ್ಞೂ.
Okay, thank you sir. ನಿಮ್ಮ ತಂದೆ ತಾಯಿಗಳು ಏನಂತಾರೆ ಸರ್ ನಿಮ್ಮ ಬಿಸ್ನೆಸ್ ಬಗ್ಗೆ? ಅವ್ರಿಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತಾ ಅಥವಾ ಅವ್ರಿಗೆ ಏನಾದ್ರು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಆಸೆ?
ಸರ್. ಅವರು ಆ್ಯಕ್ಚುಲಿ ಅವರು ಇದೇ ಫೀಲ್ಡಲ್ಲೇ ಇರೋದು.
ಹೌದಾ? ಓಕೆ.
ಹಾಂ, ಅವರು ಇದೇ ಫೀಲ್ಡಲ್ಲೇ. ಇವಾಗ ರಿಟೈರ್ಡ್ ಲೈಫ್, ಮನೇಲಿ ಆರಾಮಾಗಿ ಕಾಲ ಕಳೀತೀವಿ ಸರ್.
ಅವ್ರದ್ದು ಹೋಟೆಲ್ ಇದೆಯಾ? ಓಕೆ. ಹ್ಞೂ. ಅವ್ರದ್ದು ಎಲ್ಲಿತ್ತು ಹೋಟೆಲು?
ಸರ್, ಅವರು ಬೇರೆ ಕಡೆ ಕೆಲಸಕ್ಕೆ ಹೋಗೋರು, ಈ ಥರ ಬೇರೆ ಹೋಟೆಲ್.
ಹೋಟೆಲ್ಗೆನೆ?
ಆ್ಯಕ್ಚುಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೆ ಅವರು ಹೋಟೆಲಲ್ಲಿ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ. ಸೊ ನೀವು ಈ ಕೆಲಸ ಮಾಡ್ತೀನಿ ಅಂದಾಗ ನಿಮ್ಮ ತಂದೆ ತಾಯಿ ಸಪೋರ್ಟ್ ಹೇಗಿತ್ತು?
ಸರ್, ನನಗೆ ತಂದೆ ತಾಯಿ ಸಪೋರ್ಟ್ಗಿಂತ ನಮ್ಮ ಮಾವರದ್ದು ಸಪೋರ್ಟ್ ಚೆನ್ನಾಗಿ ಸಿಕ್ಕಿದ್ದು. ನಮ್ಮ ಮಾವ, ನಮ್ಮ ಅಕ್ಕರ ಸಪೋರ್ಟೇ ಸ್ವಲ್ಪ ಜಾಸ್ತಿ ಸಿಕ್ಕಿದ್ದು.
ಓಕೆ ಓಕೆ.
ಬಟ್ ಅವರು ಏನು ಸಪೋರ್ಟ್ ಮಾಡೋ ಸಿಚುವೇಶನ್ ಇರಲಿಲ್ಲ.
ಹಾಂ ಹಾಂ.
ಹಂಗಾಗಿ ನಮ್ಮ ಮಾವ, ನಮ್ಮ ಅಕ್ಕರೆಲ್ಲ ಸಪೋರ್ಟ್ ಮಾಡಿದರು. ಹಾಂ, ನಮ್ಮ ಅಣ್ಣವರು ಸಪೋರ್ಟ್ ಮಾಡಿದರು
ಓಕೆ, ರೈಟ್ ರೈಟ್. ಏನು ಸರ್ ನಿಮ್ಮ ಹೋಟೆಲ್ ವಿಶೇಷ ಆ್ಯಕ್ಚುಲಿ?
ಸರ್. ನಮ್ಮ ಹೋಟೆಲ್ ವಿಶೇಷ ಆ್ಯಕ್ಚುಲಿ ಬಂದುಬಿಟ್ಟೆ ಇಡ್ಲಿ ಸರ್.
ಇಡ್ಲಿ.
ಹಾಂ, ಇಡ್ಲಿ. ನಮ್ಮ ಹೋಟೆಲ್ ವಿಶೇಷ ಬಂದುಬಿಟ್ಟೆ ಇಡ್ಲಿ.
ಓಕೆ.
ಅದರಲ್ಲಿ ಏನು ಮಲ್ಟಿ ಐಟಮ್ ಕೇಳ್ತಾರೆ ಜನ. ಸ್ವಲ್ಪ ಇಡ್ಲಿ ತಿಂದಮೇಲೆ ಏನೋ ಸ್ವಲ್ಪ ಮಂಡಕ್ಕಿ ಆಗಲಿ, ಒಳ್ಳೆ ಸ್ನ್ಯಾಕ್ಸ್ ಟೈಮಿಗೆ ಮಂಡಕ್ಕಿ, ಮೆಣಸಿನ್ಕಾಯಿ ಒಂಥರ ಡೈಲಿ ವಾರದಲ್ಲಿ 7 ದಿವಸನೂ ವೆರೈಟಿ ಮಾಡ್ತೀನಿ ರೈಸು ಒಂದಿನ.
ಹಾಂ. ಓಕೆ. ಓ, ಡೈಲಿ ಒಂದೊಂದು ಟೈಪು.
ಹೌದು ಸರ್. ಸೋಮವಾರ ಲೆಮನ್ ರೈಸ್ ಇರುತ್ತೆ, ಮಂಗಳವಾರ ಪುಳಿಯೋಗರೆ ಇರುತ್ತೆ, ಬುಧವಾರ ರೈಸ್ ಬಾತ್ ಇರುತ್ತೆ, ಮತ್ತು ಗುರುವಾರ ಶುಕ್ರವಾರ ಲೆಮನ್ ರೈಸು ಪುಳಿಯೋಗರೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದು ಬಿಟ್ಟರೆ ಶನಿವಾರ ಟೊಮಟೊ ಬಾತು, ಭಾನುವಾರ ಮಾತ್ರ ಸ್ಪೆಷಲ್ ಐಟಮ್ ಇರುತ್ತೆ.
ಹಾಂ.
ಶಾವಿಗೆ ಬಾತ್ ಇರುತ್ತೆ, ಅವಲಕ್ಕಿ ಬಾತ್ ಇರುತ್ತೆ, ಪಲಾವ್ ಇರುತ್ತೆ, ವೈಟ್ ಪಲಾವ್ ಅಂತ ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ ಸರ್.
ಹ್ಞೂ. ಓಕೆ.
ಅದು ಬಿಟ್ಟರೆ ಇಡ್ಲಿ ವಡೆ ರೆಗ್ಯುಲರು, ಮಂಡಕ್ಕಿ regular sir.
ಭಾನುವಾರ. Okay okay. So ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಸಾಯಂಕಾಲ ಇರುತ್ತಾ ಹೇಗೆ ನಿಮ್ಮ ಟೈಮಿಂಗ್ಸು?
ಸರ್, ಇಲ್ಲ, ನಮ್ಮದು ಆ್ಯಕ್ಚುಲಿ ಬೆಳಗ್ಗೆ ಇಲ್ಲ ಸರ್. ನಮ್ಮದು ಮಧ್ಯಾಹ್ನ 3 ಗಂಟೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ.
ಹಾಂ.
4 ಗಂಟೆಯಿಂದ ನಮಗೆ ವ್ಯವಹಾರ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ನಾವು.
ಓಕೆ.
ಓಕೆ ಸರ್, ನೈಟು ಮೇ be 9:30 ತನಕನೂ ಇರ್ತೀವಿ ಸರ್.
ನೈಟ್ ಎಷ್ಟು ಗಂಟೆ ತನಕ ಇರ್ತೀರಾ ಸರ್? 9:30 ತನಕ.
9:30, ಒಂದೊಂದು ಸಲ ಡಲ್ ಇತ್ತಂದ್ರೆ 10 ಗಂಟೆ ತನಕನೂ ಇರ್ತೀವಿ.
10 ಗಂಟೆ ತನಕ.
ಹೌದು ಸರ್, ಹೌದು ಹೌದು.
Okay okay.
ಎಷ್ಟು ಸರ್ ಪ್ರೈಸು ಒಂದು ಇಡ್ಲಿಗೆ?
ಸರ್, ಇಲ್ಲಿ ಒಂದು ಇಡ್ಲಿ ಒಂದು ವಡೆ 20 ರೂಪಾಯಿ ಸರ್. ಒಂದು ಇಡ್ಲಿ 20 ರೂಪಾಯಿ, ಒಂದು ವಡೆ 20 ರೂಪಾಯಿ, 40 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್.
ಹಾಂ, ಓಕೆ ಓಕೆ, ಒಂದು ವಡೆ 20 ರೂಪಾಯಿ.
ಹೌದು ಸರ್, ಒಂದು ವಡೆ 20 ರೂಪಾಯಿ, ಒಂದು ಇಡ್ಲಿ 20 ರೂಪಾಯಿ.
ಇದು ಮಿರ್ಚಿ ಚಿತ್ರಾನ್ನ ಎಲ್ಲ?
ಸರ್, ರೈಸ್ ತೊಗೊಂಡ್ರೆ 45 ರೂಪಾಯಿ, ಮೆಣಸಿನ್ಕಾಯಿ ಸೇರಿ 45 ರೂಪಾಯಿ ಕೊಡ್ತೀನಿ ಸರ್.
ಓಕೆ, ಫುಲ್ಲು.
ಮಂಡಕ್ಕಿ ಫುಲ್ಲೇ.
ಹಾಫ್ ಬೇಕಂದರೆ 35.
ಹಾಫ್ ಬೇಕಂದ್ರೆ 35 ಸರ್, ವಿತ್ ಮಿರ್ಚಿ ಸೇರಿ.
ಓಕೆ ಓಕೆ, ಸರಿ ಸರಿ.
ಮಂಡಕ್ಕಿನೂ ಸೇಮ್ ಪ್ರೈಸ್.
ಸೊ ಯಾವಾಗಲೂ ಬಿಸಿ ಬಿಸಿಯಾಗಿರುತ್ತೆ ಅಂತ ಆವಾಗಲೇ ಮಾತಾಡಿಸ್ತಾ ಇದ್ದೆ.
ಹೌದು ಹೌದು. ಹ್ಞೂ, ಹೌದು ಹೌದು ಹೌದು, ಎಲ್ಲ ಬಿಸಿಯದೇ ಕೊಡ್ತೀನಿ ಸರ್.
ಸೊ ಕಸ್ಟಮರ್ನ ಬಿಸಿಯಾದ ಇಡ್ಲಿ ಬೇಕಂದರೆ ಇಲ್ಲಿಗೆ ಬರಬೇಕು ಅಂತ. ಓಕೆ ಓಕೆ. ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಸರ್, ಇಡ್ಲಿನ ಅಕ್ಕಿಯಿಂದ ಮಾಡ್ತಾರೆ ಅಥವಾ ಇಡ್ಲಿ ರವಾ ಅಂತ ಸಿಗುತ್ತೆ, ಸೊ ನೀವು ಯಾವ ಥರದ್ದು ಬಳಸ್ತೀರಾ ಆ್ಯಕ್ಚುಲಿ?
ಹ್ಞೂ ಹ್ಞೂ ಸರ್, ನಾವು ಆ್ಯಕ್ಚುಲಿ ಬಳಸೋದೇ ಬೇರೆ ಥರನೇ ನಾವು.
ಹಾಂ ಹಾಂ ಹಾಂ,
ಹಾಂ, ಈ ಅನ್ನ ಮಾಡಿ ಆ ಥರ ಬೇರೆ ಥರ ಯಾವುದು ನಾವು ಇದು ಮಾಡಲ್ಲ.
ಓಕೆ, ಹಾಂ, ಸ್ಟೈಲ್ ಇದೆ.
ನಮ್ಮದೇ ಓನ್ ಸ್ಟೈಲ್ ಇದೆ, ಅದೇ ಥರನೇ ಮಾಡ್ತೀವಿ.
ಓಕೆ ಓಕೆ, ಅಂದರೆ ಪಾರಂಪರಿಕ ಪದ್ಧತಿ ಅಂತ ಹೇಳ್ಬೋದಾ?
ಹೌದು ಸರ್, ಹೌದು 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 ಹೌದು. ಹ್ಞೂ, ನಮ್ಮ ಅವರೆಲ್ಲ ಕಲಿಸ್ಕೊಟ್ಟಿರೋದು ಅದೇ ರೀತಿನೇ ಇವಾಗಲೂ ಮೇಂಟೈನ್ ಮಾಡ್ತೀವಿ.
ಹಿಂದಿನ ಕಾಲದಲ್ಲಿ ಓಕೆ.
ಹ್ಞೂ,
ಸೊ ಅದೇ ನೀವು ಇಡ್ಲಿ ಪಾತ್ರೆನಲ್ಲಿ ಬಟ್ಟೆ ಬಳಸ್ತಾ ಇರೋದು ನೋಡಿದ್ರೆ ಖುಷಿ ಆಯಿತು.
ಹೌದು. <laughs>
ಕೆಲವೆಲ್ಲ ಪ್ಲಾಸ್ಟಿಕ್ ಹಾಕ್ತಾರೆ, ಅದು ಆ ಪ್ಲಾಸ್ಟಿಕ್ ಎಲ್ಲ ಆರೋಗ್ಯಕ್ಕೆ ಕೆಟ್ಟದ್ದು, ಬಳಸಬೇಡಿ ಅಂತಾರೆ.
ಇಲ್ಲ ಸರ್, ಇಲ್ಲ ಇಲ್ಲ. ಹೌದು ಸರ್, ಹೌದು ಹೌದು.
ಬಟ್ ಆದರೂ ಅದನ್ನೇ ಬಳಸ್ತಾರೆ. ನಿಮ್ಮದು ಭಾಳ ಹೈಜಿನಿಕ್ ಆಗಿದೆ.
ಹೌದು ಸರ್, ಹೌದು, ಭಾಳ ನೀಟಾಗಿದೆ.
ಓಕೆ, ಸರಿ.
ಹುಡುಗರಿಗಷ್ಟೇ ಎಲ್ಲ ಫಾರ್ಮಲ್ಸಿಗೆ ಕರೆಕ್ಟಾಗೆಲ್ಲ ಮೇಂಟೈನ್ ಮಾಡ್ತೀವಿ ಸರ್.
ಹ್ಞೂ, ಓಕೆ. ಎಷ್ಟು ಜನ ಹುಡುಗರಿದ್ದಾರೆ ಸರ್ ಇಲ್ಲಿ?
ಭಟ್ರು ಸೇರಿ 3 ಜನ ಇದ್ದಾರೆ ಸರ್, 3 ಜನ
3 ಜನ. ಓಕೆ ಓಕೆ, ಸರಿ ಸರಿ ಸರಿ. ಓಕೆ. ಸೊ ಕಸ್ಟಮರ್ ಏನು ಹೇಳ್ತಾರೆ ಸರ್ ನಿಮ್ಮ ಟಿಫನ್ ಬಗ್ಗೆ?
ಸರ್. ಕಸ್ಟಮರು ನಾನಲ್ಲಿ ಹೆಚ್ಚು ಕಡಿಮೆ ಬಿಸ್ನೆಸ್ ಸ್ಟಾರ್ಟ್ ಆದರೆ ಒಳ್ಳೆ ಪೀಕ್ ಟೈಮಲ್ಲಿದ್ರೂ ಸ್ವಲ್ಪ ಹೊತ್ತು ನಿಂತು ವೇಟ್ ಮಾಡಿ ತಗೊಂಡೋಗ್ತಾರೆ.
ಹಾಂ ಹಾಂ
ಇಡ್ಲಿ ಖಾಲಿ ಆಯ್ತಂದ್ರೆ ಇಡ್ಲಿ ಬಿಸಿ ಇದೆ, 10 ನಿಮಿಷಕ್ಕೆ ಬಿಸಿ ಇಡ್ಲಿ ಕೊಡ್ತೀನಿ, ವೇಟ್ ಮಾಡಿ ತಗೊಂಡೋಗ್ತಾರೆ ಸರ್.
ಹಾಂ ಹಾಂ, ಹ್ಞೂ,
ಹಾಂ, ಕಸ್ಟಮರ್ದು ಅಂತಂದರೆ ಚೆನ್ನಾಗಿದೆ, ಹೈಜೀನ್ ಮೇಂಟೈನ್ ಮಾಡಿದ್ದೀರಾ, ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದೀರಾ, ಕ್ವಾಲಿಟಿ ಕ್ವಾಂಟಿಟಿನೂ ಚೆನ್ನಾಗಿದೆ ಅಂತಲೇ ಹೇಳೋದು ಸರ್ ನಾನು.
ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ. ಏನು ನಿಮ್ಮ ಹೆಸರು?
ಶ್ರೀಧರ್.
ಹಾಂ, ಶ್ರೀಧರ್.
ಶ್ರೀಧರ್.
ಯಾವ ಊರು ನಿಮ್ಮದು?
ಮಲ್ಲಾಪುರ ಗೌಡ್ರೇಟ್.
ಹಾಂ, ಮಲ್ಲಾಪುರ.
ಮಲ್ಲಾಪುರ ಗೌಡ್ರೇಟ್.
ಓಕೆ, ಅಂದರೆ ಚಿತ್ರದುರ್ಗದ ಹತ್ರನೇ.
ಮಲ್ಲಾಪುರ ಗೌಡ್ರೇಟ್. ಹ್ಞೂ,
ಓಕೆ, ಏನು ಓದಿದ್ರಿ ನೀವು?
Second year.
Second year. ಯಾಕೆ ಮುಂದೆ ಓದಲಿಲ್ವಾ?
ನಮ್ಮ ಮನೆಗೆ ಪ್ರಾಬ್ಲಮ್ ಆಯಿತು, ಹಂಗಾಗಿ.
ಹಾಂ ಹಾಂ, ಸೊ ಅದಕ್ಕೆ ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೀರಿ. ಓಕೆ, ಎಷ್ಟು ದಿನ ಆಯ್ತು ಇಲ್ಲಿ ಕೆಲ್ಸಕ್ಕೆ ಬಂದು?
ಅಲ್ಲೇ ಒಂದು 3 ತಿಂಗಳಾಯ್ತು.
3 ತಿಂಗಳಾಯಿತು. ಸೊ ಹೆಂಗಿದೆ ಕೆಲಸ?
ಚೆನ್ನಾಗಿದೆ.
ಮುಂಚೆ ಹೋಟೆಲ್ ಕೆಲಸ ಗೊತ್ತಿತ್ತಾ ನಿಮಗೆ?
ಇಲ್ಲ.
ಓ, ಇಲ್ಲಿ ಬಂದೇ ಕಲ್ತಿದ್ದು. ಓಕೆ. ಸೊ ಏನನ್ಸುತ್ತೆ ನಿಮ್ಮ ವಿನಾಯಕ್ ಓನರ್ ಬಗ್ಗೆ?
ಚೆನ್ನಾಗಿದೆ.
ಒಳ್ಳೆ ಮನುಷ್ಯರಾ? ಓಕೆ. ಏನು ವಿಶೇಷ ನಿಮ್ಮ ಹೋಟೆಲ್ನಾಗ?
ಇಡ್ಲಿ ವಡೆ ದಿನ ಒಂದೊಂದು ರೈಸ್ ಐಟಮು ಚೇಂಜ್ ಆಗ್ತಿರ್ತೈತೆ.
ಹಾಂ ಹಾಂ ಹಾಂ, ಓಕೆ, ಹಾಂ,
ಒಗ್ಗರಣೆ ಮಂಡಕ್ಕಿ ಡೈಲಿ ಇರುತ್ತೆ. ದಿನ ಒಂದೊಂದು ರೈಸ್ ಐಟಮ್ ಚೇಂಜ್ ಆಗುತ್ತೆ.
ಓಕೆ. ಗಿರಾಕಿಗಳು ಏನಂತ ನಿಮ್ಮ ಟಿಫನ್ ಬಗ್ಗೆ?
ತುಂಬ ಚೆನ್ನಾಗೈತೆ, ಸೂಪರ್ ಐತೆ.
ಚೆನ್ನಾಗೈತೆ ಅಂತಾರ. Okay, right, thank you brother. ನಮಸ್ಕಾರ.
ನಮಸ್ಕಾರ ಸರ್, ವೀರೇಶ್ ಅಂತೇಳಿ.
ಏನು ನಿಮ್ಮ ಹೆಸರು? ವೀರೇಶ್. ಏನು ಮಾಡ್ತಾಯಿದ್ರಿ ನೀವು?
ನಾವು B Pharm study.
B Pharm. Okay, ಯಾವ ಊರು ನಿಮ್ಮದು?
ನಮ್ಮದು ಹೊಸಪೇಟೆ ಪ್ರಾಪರು.
ಹೊಸಪೇಟೆ.
ಇಲ್ಲಿ HM college, SJM.
SDM college. ಯಾವುದು?
SJM.
SJM. Okay okay okay, ಹಾಂ ಹಾಂ. ಸೊ ಹೇಗಿದೆ ಟಿಫನ್ ಇಲ್ಲಿ?
ನಾವು ಮುಂಚೆನಿಂದ ಬರ್ತಿದ್ವಿ.
ಹಾಂ ಹಾಂ
ನಾವು ನೈಟ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ತಿಂತೀವಿ. ಚೆನ್ನಾಗಿದೆ.
ಓಕೆ ಓಕೆ, ನೀವು ರೆಗ್ಯುಲರ್ ಇಲ್ಲ ಅಡ್ಡ ಅಂತ ಹೇಳ್ಬೋದು ಇದು.
ರೆಗ್ಯುಲರ್ ಅಡ್ಡ ಸಂಜೆ ಟೈಮಿಗೆ ಚೆನ್ನಾಗೇ ಸಿಗುತ್ತೆ.
ಓಕೆ, ಹಾಂ ಹಾಂ. ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಇಡ್ಲಿ ವಡ, ಮಂಡಕ್ಕಿ ಚೆನ್ನಾಗಿ ಸಿಗುತ್ತೆ.
ಹಾಂ, ಓಕೆ ಓಕೆ. ಪ್ರೈಸ್ ಏನು ಅನಿಸುತ್ತೆ ಬಸ್ ಇಲ್ಲಿ?
ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ ಎಲ್ಲ, ಚೆನ್ನಾಗೇ ಸಿಗುತ್ತೆ.
Affordable. Okay, right.
ಕ್ವಾಲಿಟಿನೂ ಚೆನ್ನಾಗಿದೆ.
Okay, right, thank you. ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಕಸ್ಟಮರ್ಗೆ?
ಸರ್, ಬೇರೆ ಏನು ಹೇಳ್ಬೇಕಂತಂದರೆ ನಮ್ಮಲ್ಲಿ ಫುಡ್ಡು ಚೆನ್ನಾಗಿದೆ, ಅಷ್ಟೇ ನೀಟ್ನೆಸ್ಸು ಮೇಂಟೈನ್ ಮಾಡಿದ್ದೀವಿ, ಅಷ್ಟೇ ಕ್ಲೀನಾಗೂ ಫುಡ್ಡು ಪ್ರಿಪೇರ್ ಮಾಡ್ತೀವಿ.
ಹಾಂ ಹಾಂ, ಓಕೆ, ಹ್ಞೂ,
ಬೇರೆ ಹೆಂಗೆ ಬೇಕೋ ಹಂಗೆ ಯಾವ್ಯಾವ ನೀರಿಂದನೂ ಇದು ಮಾಡಲ್ಲ, ಫಿಲ್ಟ್ರ್ ನೀರೇ ಹಾಕಿ ಯೂಸ್ ಮಾಡ್ತೀವಿ.
ಓಕೆ, ಹಾಂ ಹಾಂ,
ಕಸ್ಟಮರ್ ಎಲ್ಲರೂ ನನಗೆ ಅಕ್ಸೆಪ್ಟ್ ಮಾಡಿದ್ದಾರೆ ಸರ್ ಅವರು.
ಓಕೆ. ಈಗ ನಿಮ್ಮ ವಿಡಿಯೋ ನೋಡಿ ಕಸ್ಟಮರ್ಸ್ ನಿಮ್ಮ ಹೋಟೆಲ್ಗೆ ಬರ್ಬೇಕಂದ್ರೆ ಎಲ್ಲಿ ಸರ್ ಈ ಲೊಕೇಶನು?
ಸರ್, ನಮ್ಮದು ಬಂದ್ಬಿಟ್ಟು JCR main road, VP Extension 3rd Cross, near Alpa Beauty Parlour ಎದುರುಗಡೆ corner, Annapoorneshwari, Shri Annapoorneshwari idli corner ಅಂತ.
ಹಾಂ, okay okay okay, thank you so much sir.
Thank you sir.
ಕೇಳಿದ್ರಲ್ಲ ಆತ್ಮೀಯರೇ, ಶ್ರೀ ಅನ್ನಪೂರ್ಣೇಶ್ವರಿ ಇಡ್ಲಿ ಕಾರ್ನರ್ನ ಹೋಟೆಲ್ನ ಕಥೆಯನ್ನು. ಇಲ್ಲಿ ಸಂಜೆ 7 ಗಂಟೆ ನಂತರ ಬಂದರೆ ಇಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಸಿಗಲ್ಲ, ಅವ್ರಿಗೆ ಇಡ್ಲಿ ಕೊಡೋದಕ್ಕೂ ಟೈಮ್ ಇರಲ್ಲ, ಅಷ್ಟು ರಶ್ ಇರುತ್ತಂತೆ. ಅನಿರೀಕ್ಷಿತವಾಗಿ ನಾನು ಆ ಟೈಮಿಗೆ ಬಂದಿದ್ದೀನಿ. ನೀವು ಕೂಡ ಇಲ್ಲಿ ಇಡ್ಲಿ ತಿನ್ನಬೇಕು ಅನ್ಸಿದ್ರೆ ಖಂಡಿತ ಬನ್ನಿ. JCR main road VP extension ಅಂತ. ಸೊ ಇಲ್ಲಿ ಕಾಂತಿ ಗ್ಯಾಸ್ ಏಜೆನ್ಸಿ ಅಥವಾ ಅಲ್ಫಾ ಬ್ಯೂಟಿ ಸಲೂನ್ ಅಂತ ಇದೆ.
ಅದರ ಎದುರುಗಡೆನೆ ಈ ಹೋಟೆಲ್ ಇದೆ.
ಇಲ್ಲಿ ಬನ್ನಿ, ಇಲ್ಲಿ ಇಡ್ಲಿ ತಿನ್ನಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.